ದಿನನಿತ್ಯದ ಜೀವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಿದ್ದಾರೆ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಸಂವಿಧಾನದ ವಿರುದ್ಧ ಏನ್ ಮಾಡ್ತಾ ಇದ್ದಾರೆ, ಸಂವಿಧಾನವನ್ನೇ ಕಿತ್ತಾಕ್ಬೇಕು ಅಂತ ಏನ್ ಪ್ರಯ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರುವಂತ ವಿಚಾರ. ಮೇಲ್ಜಾತಿಯವರು ವಾಸ ಮಾಡೋ ಜಾಗಕ್ಕೆ ಕೀಳ್ಜಾತಿಯವರು ಹೋಗಾಗಿಲ್ಲ, ಶೂದ್ರ ಯಾರು ಹೋಗಾಗಿಲ್ಲ, ಅವ್ರು ಕುಡಿಯೋ ಬಾವಿಯಿಂದ ನೀರು ಕುಡಿಯೋ ಹಾಗಿಲ್ಲ, ಅವ್ರು ಹಾಕೊಳ್ಳೋ ಥರ ಬಟ್ಟೆ ಹಾಕೊಳ್ಳೋಂಗಿಲ್ಲ, ಅವರು ನಡ್ ನಡೆದಾಡುವಂಥ ಜಾಗದಲ್ಲಿ ನಡೆದಾಡೋಂಗಿಲ್ಲ, ಅವರು ಬದುಕುವ ಹಾಗೆ ನಾವು ಬದುಕುವ ಹಾಗಿಲ್ಲ ಅನ್ನೋ ಮಟ್ಟಕ್ಕೆ ಇತ್ತು. ಅದು ಮುಗ್ದೋಗಿದೆ. ಸ್ವತಂತ್ರ ಬಂತು ನಮ್ಮ ದೇಶಕ್ಕೆ, ಪ್ರಜಾಪ್ರಭುತ್ವವನ್ನು ತಂದಿದ್ದೀವಿ, ನಾವೆಲ್ಲರೂ ಸಮಾನರು ಅಂತ ತಿಳ್ಕೊಂಡಿದ್ರೆ ತಪ್ಪು. ಈ ಒಬ್ಬ ಹುಡುಗ ನೋಡಕ್ ಬಹಳ ಚೆನ್ನಾಗಿದ್ದ, ದೀನ ದಲಿತ ಅಂತ ಹೇಳಿ ಅವನನ್ನ ಕೊಂದಾಕ್ಬಿಡ್ತಾರೆ. ಕಾರಣ ಏನು? ನೋಡಕ್ ಚೆನ್ನಾಗಿದ್ದ, ಇವನ್ ಹೆಂಗೆ ದಲಿತ ಆಗ್ತಾನೆ ಅಂತ ಹೇಳಿ ಅವನನ್ನ ಕೊಂದಾಕಿದ್ದಾರೆ ಅಂತ ಹೇಳಿದ್ರೆ, ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವ್ ಎಲ್ಲಿ ಗೌರವಿಸ್ತಾ ಇದ್ದೀವಿ, ಎಲ್ಲಿ ಅವ್ರನ್ನ ನೆನಪಿಸ್ ನೆನಪಿಸ್ಕೊಳ್ತಾ ಇದ್ದೀವಿ ಅಂತ ಆಲೋಚನೆ. ಅಂಬೇಡ್ಕರ್ ಅವರ ಯೋಚನೆ, ಅವರು ತಂದಿರುವಂತ ಸಂವಿಧಾನವನ್ನ ಕೊಲ್ಲುವಂತ ಪ್ರಯತ್ನ ಮಾಡ್ತಾರೆ. ಇದೇ ತರ ದಲಿತ ಹುಡುಗ ಕುದುರೆ ಹತ್ಬಿಟ್ಟು ಮದುವೆ ಆಯ್ತು, ಕುದುರೆಯಲ್ಲಿ ಸವಾರಿ ಮಾಡಬೇಕು ಅಂತ ಹೋದ್ರೆ ಅವನನ್ನ ಕೊಂದಾಕ್ತಾರೆ. ಈಗ ನಡೀತಾ ಇರೋದು ಇದು, ಇದು ಸ್ವತಂತ್ರಕ್ಕಿಂತ ಮೊದಲು ನಡೆದಿರೋದಲ್ಲ, ಇದು ಇವತ್ತು ನಡೀತಾ ಇರುವಂಥದ್ದು. ಈ ನಡೆಸ್ತಾ ಇರೋದು ಯಾರು ಅನ್ನೋದು ನಾವು ಆಲೋಚನೆ ಮಾಡಬೇಕು. ಏನು ಮೇಲ್ಜಾತಿ ಕೀಳ್ಜಾತಿ ಅಂತೇಳಿ ಮನುಷ್ಯನನ್ನೇ, ನಮ್ಮ ಮನುಷ್ಯನಲ್ಲಿರೋದು ಎರಡೇ ಜಾತಿ, ಹೆಣ್ಣು ಜಾತಿ ಗಂಡು ಜಾತಿ, ಬೇರೆ ಜಾತಿನೇ ಇಲ್ಲ ಮನುಷ್ಯನಿಗೆ. ನಮ್ಮ ಜೀವನ ಒಬ್ಬೊಬ್ಬರು ಒಂದೊಂದು ಆಲೋಚನೆ ವಿಚಾರಗಳನ್ನ ತಗೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ ಹೊರತು ನಮ್ಮಲ್ಲಿ ವ್ಯತ್ಯಾಸ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಭಗವಂತ ಸೃಷ್ಟಿ ಮಾಡುವಾಗಲೇ ವ್ಯತ್ಯಾಸ ಮಾಡಿಲ್ಲ, ಇವರು ಭಗವಂತನ ಹೆಸರಲ್ಲಿ ನಮ್ಮನ್ನ ಬೇರೆ ಬೇರೆ ಮಾಡ್ತಾರೆ ಅಂದ್ರೆ ನೀವು ಆಲೋಚನೆ ಮಾಡಿ. ಇವತ್ತು ಕೂಡ ಒಂದು ದೊಡ್ಡ ವಿಭಾಗ ಮನುಸ್ಮೃತಿನ ನಮ್ಮ ದೇಶದ ಸಂವಿಧಾನ ಮಾಡಬೇಕು, ಮನುವಾದಿಗಳು ಇನ್ನೂ ಆಸೆ ಇಟ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಆಸೆ ಕೊನೆಗೊಳಿಸ್ಬೇಕಾದ್ರೆ ನಾವು ಒಗ್ಗಟ್ಟಿಂದ ಒಂದಾಗಿ ಕೆಲಸ ಮಾಡಿದ್ರೆ ಮಾತ್ರ ಅದು ಮಾಡ್ಲಿಕ್ಕೆ ಸಾಧ್ಯವಾಗೋದು. ನಾವು ಅವ್ರ ಕೈಗೆ ನಮ್ಮ ದೇಶವನ್ನು ಕೊಟ್ಬಿಟ್ರೆ ಅವ್ರು ಏನು ಬೇಕು ಅದನ್ನೆಲ್ಲ ಮಾಡ್ಲಿಕ್ಕೆ ಅವ್ರು ತಯಾರಾಗಿದ್ದಾರೆ. ಇದನ್ನ ನಾವು ಅರ್ಥ ಮಾಡಿಕೊಂಡು ಪ್ರತಿ ದಿವಸ ಮುಂದಿನ ಪೀಳಿಗೆಯನ್ನ ನಾವು ತಯಾರಿ ಮಾಡದೆ ಹೋದ್ರೆ ಕೊನೆಗೆ ನಮಗೆ ಮಾತಾಡೋ ಸ್ವಾತಂತ್ರ್ಯ ಕೂಡ ಇಲ್ಲದೆ ಇರುವಂಥ ಪರಿಸ್ಥಿತಿಗೆ ಬರ್ತೀವಿ ನಾವು. ಇವತ್ತು ತಟ್ಟಿ ಕೇಳಕ್ಕೆ ನಮಗೆ ಅಧಿಕಾರ ಇದೆ, ಆ ತಟ್ಟಿ ಕೇಳೋ ಅಧಿಕಾರನ ಕೂಡ ಕಿತ್ಕೊಂಡು ಬಿಡ್ತಾರೆ ಇವರು. ಅರ್ಥ ಮಾಡ್ಕೊಳ್ಳಿ ನೀವು ದಯವಿಟ್ಟು ಯುವಕರೇ, ಸ್ನೇಹಿತರೇ, ಮಿತ್ರರೇ, ನನ್ನ ಸಹೋದರಿಯರೇ, ಆಲೋಚನೆ ಮಾಡಿ ನಾವು ಎಲ್ಲಿದ್ದೀವಿ ಅಂತ ಹೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ತರುವಂಥ ಕೆಲಸ ನಾವು ಪ್ರತಿಯೊಬ್ಬರು ಮಾಡಬೇಕಾದ್ರೆ ನಾವು ಒಗ್ಗಟ್ಟಿಂದ ಒಂದಾಗಿ ಕೆಲಸ ಮಾಡಬೇಕು.
ನೀನು ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಒಲಿಸಲು ಮರುಳ.